ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಧನಲಕ್ಷ್ಮಿ ಪೂಜೆ ಇತ್ತಲ್ಲ, ಹಾಗಾಗಿ ಎಲ್ಲ ಪಾಟ್ಗಳನ್ನು ತುಳಸಿ ಗಿಡದ ಪಾಟ್ ಜೊತೆಗೆ ರಿಪೋರ್ಟಿಂಗ್ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ಗಾರ್ಡನನ್ನು ಕ್ಲೀನ್ ಮಾಡ್ಕೋಬೇಕಿತ್ತು. ಇಷ್ಟು ದಿನಗಳ ಕಾಲ ನಮ್ಮೂರಲ್ಲಿ ವಿಪರೀತ ಮಳೆ ಆಗಿದ್ದ ಕಾರಣ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ ಪಾಟ್ಸ್ದು. ಯಾಕಂದರೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಕಚಡ ಬೆಳೀತಾ ಇತ್ತು, ಹಾಗೆ ನೀರು ತುಂಬ್ಕೊಬಿಡ್ತಿತ್ತು ಪಾಟ್ ಒಳಗಡೆ. ಹಾಗಾಗಿ ನಾನು ಕ್ಲೀನ್ ಮಾಡ್ಕೊಳಕ್ಕಾಗಿಲ್ಲ. ಈಗ ಒಂದು ಟೂ ತ್ರೀ ಡೇಸಿಂದ ಚೆನ್ನಾಗಿ ಬಿಸಿಲು ಬರ್ತಿದೆ. ಅದಕ್ಕೆ ಒಂದು ಸ್ವಲ್ಪ ಮಣ್ಣೆಲ್ಲ ತೋಟದಿಂದ ತರಿಸ್ಕೊಂಡು, ತುಳಸಿ ಹಬ್ಬ ಬೇರೆ ಇತ್ತಲ್ಲ, ನಿನ್ನೆ ತುಳಸಿ ಹಬ್ಬ ಇತ್ತು. ನಾನು ಈ ವಿಡಿಯೋನ ಮೊನ್ನೆ ಮಾಡ್ಕೊಂಡಿದ್ದೆ. ತುಳಸಿ ಹಬ್ಬಕ್ಕೆ ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಚಡ ಬೆಳೆದಿರೋದನ್ನೆಲ್ಲ ತೆಗೆದು ಹಾಕಿ ಒಂಚೂರು ರೀಪಾಟ್ ಮಾಡಿ ಮಣ್ಣೆಲ್ಲ ತುಂಬಿಸ್ಕೊಳ್ಳೋಣ, ಎಲ್ಲ ಪಾಟ್ಗೂ ಸ್ವಲ್ಪ ಹೊಸ ಮಣ್ಣು ಹಾಕೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸ್ಯಾಟರ್ಡೆ ಮಾರ್ನಿಂಗ್ ವಾರ ಎಲ್ಲ ಮುಗಿಸ್ಕೊಂಡು ನಂತರ ಮಧ್ಯಾಹ್ನದ ಮೇಲೆ ಈ ಕೆಲಸನ ಶುರು ಮಾಡಿಕೊಂಡೆ. ಈಗ ಬಿಸಿಲು ಅಂದರೆ ತುಂಬಾ ಬಿಸಿಲು. ಮೊನ್ ಇಷ್ಟು ದಿನ ಮಳೆ ಅಂದರೆ ವಿಪರೀತ ಮಳೆ ಇತ್ತು. ಈಗ ಚೆನ್ನಾಗಿದೆ ವೆದರು, ಆದರೆ ವಿಪರೀತ ಬಿಸಿಲಿಂದ ಸ್ವಲ್ಪ ಡಿಹೈಡ್ರೇಷನ್ ಜಾಸ್ತಿ ಅಂತ ಅನಿಸುತ್ತೆ. ಹಾಗೆ ತುಂಬಾ ಎರೆಹುಳಗಳಿದ್ದಾವೆ ಮಣ್ಣಲ್ಲಿ. ನನ್ನ ಮಗ ಈ ಎರೆಹುಳನ ನೋಡಿ ತುಂಬಾ ಖುಷಿ ಆಗ್ತಿದ್ದ. ಕೆಲಸ ಶುರು ಮಾಡೋಕ್ಕೆ ಮುಂಚೆ ಒಂದು ಬಾಟಲ್ ಫುಲ್ಲು ಇಲ್ಲಿಕಾಯಿ ಜ್ಯೂಸ್ ಮಾಡಿಟ್ಟು ನಂತರ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇಲ್ಲಾಂದರೆ ತುಂಬಾ ಟಯರ್ಡ್ ಅನಿಸುತ್ತೆ. ಹಿಂದೆ ಎಲ್ಲ ಫುಲ್ ಪಾಚಿ ಥರ ಕಟ್ಬಿಟ್ಟಿದೆ. ತುಂಬ ಮಳೆ ಆಗಿತ್ತಲ್ಲ, ಹಾಗಾಗಿ ಕೆಲವೊಂದು ಪಾಟ್ ಒಳಗಡೆ ಮಣ್ಣು ಕಲ್ಲಾಗಿ ಹೋಗಿದೆ. ನೀರು ತುಂಬಿ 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 ಅಂದರೆ ಗೊಚ್ಚೆ ಥರ ಆಗ್ಬಿಟ್ಟಿದೆ. ಅದಕ್ಕೆ ಅದಕ್ಕೆಲ್ಲನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಣ್ಣುಗಳನ್ನೆಲ್ಲ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಆ ಥರ ಮಾಡ್ಕೋತಾ ಇದ್ದೀನಿ. ಹಾಗೆ ತುಂಬ ದಿನವೇ ಆಯಿತು ಗಾರ್ಡನ್ ಕ್ಲೀನಿಂಗು ರೀಅರೇಂಜ್ ಮಾಡಿಕೊಂಡು. ಅವಾಗವಾಗ ಕ್ಲೀನ್ ಮಾಡ್ಕೋತಿದ್ರೆ ಅಷ್ಟು ಗೊತ್ತಾಗಲ್ಲ, ಕಷ್ಟ ಬಂದುಬಿಟ್ರೆ ಅಂತೂ ತುಂಬಾ ಗಲೀಜು ಅನಿಸುತ್ತೆ. ಹಾಗೆ ಬಟರ್ ಫ್ರೂಟ್ ತಂದಾಗ ಬಟರ್ ಫ್ರೂಟ್ ತಿಂದಿರ್ತೀವಲ್ಲ, ಅದರದ್ದೊಂದು ಎರಡು ಬೀಜನ ನೋಡೋಣ ಅಂತ ಹಾಕಿಟ್ಟಿದ್ದೆ. ಅದು ಕೂಡ ಚೆನ್ನಾಗಿ ಮೊಳಕೆ ಬಂದು ಬೇರೂರಿದೆ ಅಂತ ಹೇಳ್ಬೋದು. ಒಂದಷ್ಟು ರೋಸ್ ಗಿಡಗಳನ್ನೆಲ್ಲ ತಂದು ನೆಟ್ಟಿದ್ದೆ, ಆದರೆ ಅವೆಲ್ಲ ಬಂದಿಲ್ಲ. ಒಂದು ಎಲ್ಲನೂ ಒಳಗಡೆ ಮೇಲ್ ಮಾತ್ರ ಸ್ವಲ್ಪ ಹಸಿ, ಒಳಗಡೆ ಬೇರೆಲ್ಲ ಹೊಟ್ಟೋಗಿದೆ. ಅದಕ್ಕೆ ಎಲ್ಲನೂ ತೆಗೆದಾಕ್ಬಿಟ್ಟು ಅದಕ್ಕೆಲ್ಲ ಹೊಸದಾಗಿ ಗಿಡಗಳನ್ನ ತೊಗೊಂಬರ್ಬೇಕು. ತುಂಬ ಮಳೆ ನೀರು ನಿಂತು ನಿಂತು ಈ ಥರ ಆಗಿತ್ತು. ಹಾಗೆ ನಾನು ದೇವ್ರ ಪೂಜೆ ನಂತರ ಉಳಿದಿರೋ ಹೂವು, ಹಳೆ ಹೂಗಳೇನಿರುತ್ತೋ ದೇವ್ರ ರೂಮಲ್ಲಿ ಅದನ್ನೆಲ್ಲ ತಂದು ಈ ಥರ ಪಾಟ್ ಒಳಗಡೆನೇ ಹಾಕ್ತೀನಿ. ಅದು ಕೂಡ ಗೊಬ್ಬರ ಆಗುತ್ತಲ್ಲ, ಹಾಗಾಗಿ. ಹಾಗೆ ಕಾಫಿ ಡಿಕಾಕ್ಷನ್ ಪೌಡರು, ಕೆಲವೊಂದು ತರಕಾರಿ ಸಿಪ್ಪೆಗಳು ಎಲ್ಲ ಈ ಥರ ಗಿಡದ ಹತ್ರ ಹಾಕ್ಕೊಂಡ್ರೆ ಗಿಡದಲ್ಲಿ ಬುಡದಲ್ಲಿ ನೀರಿನ ಅಂಶ ಇರುತ್ತೆ. ಹಾಗೆ ಯಾವಾಗಲೂ ಗೊಬ್ಬರಕ್ಕೆ ಕೂಡ ಸಹಾಯ ಆಗುತ್ತೆ ಅದು ಕರಗಿದ ಮೇಲೆ ಅಂತ ಹೇಳ್ಬೋದು. ಹಾಗೆ ನಾವು ಒಂದಷ್ಟು ಗಾಂಧಾರಿ ಮೆಣಸಿನ ಗಿಡ ಹಾಕ್ಕೊಂಡಿದ್ವಿ, ಒಂದೆರಡು ಮೂರು, ತುಂಬಾ ಚೆನ್ನಾಗಿದೆ ಅದುವೇ. ಇದು ಫುಲ್ಲು ಹೋಗೋಕ್ಕಾಗ್ಬಿಟ್ಟಿತ್ತು ಗಿಡ. ಲಾಸ್ಟ್ ಟೈಮ್ ಇದನ್ನೆಲ್ಲ ತೆಗೆದು ಮತ್ತೆ ಒಂಚೂರು ಈ ಕಡೆಗೆ ಅರೇಂಜ್ ಮಾಡಿದ್ದೆ, ಅಂದರೆ ಬಿಸಿಲು ಬೀಳೋ ಥರ ಮಾಡ್ಕೊಂಡಿದ್ದೆ. ಬಿಸಿಲು ಬಿದ್ದ ಗಿಡ ತುಂಬಾ ಚೆನ್ನಾಗಿ ಬರ್ತಿದೆ. ಇವಾಗ ಫಸಲು ಕೂಡ ಬಂದಿದೆ.
ಹೂ ಬಿಟ್ಟಿದೆ, ಇನ್ನೇನು ಕಾಯಿ ಆಗುತ್ತೆ ಗಾಂಧಾರಿ. ಗಾಂಧಾರಿ ಮೆಣಸು ತುಂಬಾ ಒಳ್ಳೆಯದು, ಗ್ಯಾಸ್ಟ್ರಿಕ್ ಸಮಸ್ಯೆನೂ ಪರಿಹಾರ ಆಗುತ್ತೆ ಇದರಿಂದ. ಹಾಗೆ ತುಂಬಾ ಖಾರ ಕೂಡ ಇರುತ್ತೆ. ನೋಡಿ, ಎರೆಹುಳ ಎಲ್ಲಿ ಸಿಗ್ತಾಯಿದೆ ಎಲ್ಲ ಕಡ್ಡಿಯಿಂದ ತೊಗೊಂಡು ಮತ್ತೆ ಮಣ್ಣಿಗೆ ಬಿಡ್ತಾ ಇದ್ದೀವಿ. ಚೆನ್ನಾಗಾಗಲಿ, ಗಿಡಕ್ಕೆ ತುಂಬ ಒಳ್ಳೆಯದು. ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀವಿ. ಇನ್ನೇನು ನಾಳೆ ಧನಲಕ್ಷ್ಮಿ ಪೂಜೆ ಅಂತಂದರೆ ಒಂಚೂರು ಹಿಂದೆನೇ ಕೂರಿಸ್ಕೋಬೇಕು, ಹಿಂದೆನೇ ಎಲ್ಲ ಮಾಡ್ಕೊಳ್ಳೋಣ ಪೂಜೆ ಅಂತ ಅಂತ ಪ್ಲ್ಯಾನ್ ಮಾಡಿದ್ವಿ ತುಳಸಿ ಹಬ್ಬಕ್ಕೆ. ಬಟ್ ಹಿಂದೆ ಮಾಡಿಕೊಂಡ್ರೆ ನಾವು ಕುಂಕುಮ ಕರೆದಿರೋವಾಗ ಅವರೆಲ್ಲ ಎಲ್ಲಿ ಕೂತ್ಕೋತಾರೆ, ಪಾಪ ಕಷ್ಟ ಆಗುತ್ತೆ ಅಂತ ಬೇಡ ಅಂತ ಅನಿಸ್ಬಿಟ್ಟು ಹಾಗೆ ಒಳಗಡೆನೆ ಬೇರೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ನನ್ನ ಮಗ ಪಾಪ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡ್ದ. ತನ್ನ ಹೋಮ್ವರ್ಕ್ನೂ ಮಾಡದೆ ನನಗೆ ಹೆಲ್ಪ್ ಮಾಡಿದ್ದಾನೆ ಅಂತ ಹೇಳ್ಬೋದು. ಹೋಮ್ವರ್ಕ್ ಮಾಡ್ಕೊಂಡ್ರೆ ಇಲ್ಲ ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದು ಕೂತ್ಕೊಂಡಿದ್ದ. ಈ ಥರ ಮಣ್ಣಲ್ಲಿ ಆಟ ಆಡೋದು ಅಂದರೆ ಅವನಿಗೆ ತುಂಬಾ ಇಷ್ಟ. ನಾನು ಇವತ್ತು ನನಗೂ ಹೆಲ್ಪ್ ಆಗಬೇಕಿತ್ತಲ್ಲ, ಅದಕ್ಕೆ ಸುಮ್ಮನೆ ಇದ್ದೆ. ಈ ಮೂಲೆಗಂತೂ ಬಿಸಿಲು ಹೋಗಲ್ವಲ್ಲ, ಹಾಗಾಗಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಮೂಲೆಯಲ್ಲಿಟ್ಟಿರೋ ಗಿಡ ಎಲ್ಲ ಒಂಥರ ಡಲ್ಲಾಗಿರುತ್ತೆ, ಚಿಕ್ಕದಾಗೇ ಇರುತ್ತೆ, ಬೆಳೆಯೋದೇ ಇಲ್ಲ. ಇದಾದಮೇಲೆ ಮಣ್ಣೆಲ್ಲ ಬೇರೆ ಈಗ ತಂದಿರೋ ಮಣ್ಣು ಎಕ್ಸ್ಟ್ರಾ ಮಣ್ಣು ಏನು ತೊಗೊಂಬಂದಿದ್ವೋ ಅದನ್ನೆಲ್ಲ ತುಂಬಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಮಾಡ್ಕೊತಾ ಇದ್ವಿ. ನೋಡಿ, ಈ ಥರ ಒಂದು ಟಬ್ ಒಳಗಡೆ ಮಣ್ಣನ್ನೆಲ್ಲ ಹಾಕ್ಕೊಂಡು ಹಳೆ ಮಣ್ಣು ಹೊಸ ಮಣ್ಣನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಆವಾಗ ಅದರಲ್ಲಿರೋ ತುಂಬ ವಿಪರೀತ ಶೀತ ಇರೋದೆಲ್ಲ ಕಡಿಮೆ ಆಗಿ ಸ್ವಲ್ಪ ಹದವಾಗಿ ಬರುತ್ತೆ ಅನ್ನೋದು ನಮ್ಮ ಐಡಿಯಾ. ಹಾಗೆ ತುಂಬ ಗಿಡಗಳಿಗೆ, ತುಳಸಿ ಗಿಡ ಕೆಲವೊಂದು ಗಿಡಗಳಿಗೆ ಹುಳ ಹೊಡೆದು ಬಿಟ್ಟಿದೆ. ಎಲೆ ಎಲ್ಲನೂ ಅರ್ಧ ಅರ್ಧ ತಿಂದು ಕಟ್ಟಾಗಿ ಬಿಸಾಕ್ತಿದೆ. ಹಂಗೆ ಹುಳ ಬಂದಿರುತ್ತೆ ಗೊತ್ತಾಗುತ್ತೆ, ಅದೇ ಥರನೇ ಆಗುತ್ತೆ. ಹೂವು ಎಲ್ಲನೂ ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ, ಹೂವು ಎಲ್ಲನೂ ಅರ್ಧ ಅರ್ಧ ಆಗಿ. ಮತ್ತು ಪುದೀನ ಕೂಡ ಅಷ್ಟೇ ಅರ್ಧ ಅರ್ಧ ಆಗಿ ಬಿದ್ದೋಗ್ತಿದೆ. ಅದಕ್ಕೆ ಒಂದು ಸ್ವಲ್ಪ ಸ್ಪ್ರೇಗೆ ಅಂತ ಔಷಧಿ ತರಿಸ್ಕೊಂಡಿದ್ದೀನಿ. ಗಿಡ ಎಲ್ಲ ಸ್ವಲ್ಪ ಕ್ಲೀನಾಗಿ ಸೆಟ್ಟಾಗಿ ಒಂದೆರಡು ದಿನ ಕಳೆದ್ಮೇಲೆ ಸ್ಪ್ರೇ ಮಾಡ್ಕೋಬೇಕು. ಒಳ್ಳೆ ಬಿಸಿಲಿದ್ದಾಗ ಮಾಡಿಕೊಂಡ್ರೆ ಕ್ಲೀನಾಗಿ ಹುಳ ಎಲ್ಲ ಹೋಗಿ ಕ್ಲೀನಾಗಿ ಗಿಡ ಬೆಳೆಯುತ್ತೆ. ಆಮೇಲೆ ಒಂದಷ್ಟು ಗೊಬ್ಬರ ಹಾಕ್ಕೊಂಡ್ರೆ ಮುಗೀತು, ಚೆನ್ನಾಗಾಗುತ್ತೆ. ನೋಡಿ, ಮಣ್ಣು ಎಕ್ಸ್ಟ್ರಾ ಮಣ್ಣು ತರಿಸಿದ್ನಲ್ಲ ಅದನ್ನೆಲ್ಲ ಒಂಚೂರು ರೀಪೋರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆ ಮಣ್ಣನ್ನು ಸೇರಿಸ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ. ಮಣ್ಣು ನೀರು ಹಾಕ್ತಾ ಹಾಕ್ತಾ ಕೆಳಗಡೆ ತೂತ ಬೇರೆ ಇರುತ್ತಲ್ಲ, ನೀರು ಅದರಲ್ಲಿ ಹೋಗಿ ಹೋಗಿ ತುಂಬ ಮಣ್ಣು ಕೆಳಗಡೆನೇ ಹೋಗಿದೆ ಅಂತ ಹೇಳ್ಬೋದು. ನಮ್ಮನೇಲಿ ನಾನು ಈ ಥರ ರಿಪೋರ್ಟಿಂಗ್ ಮಾಡ್ಕೊತಿದ್ದೀನಿ, ನಿಮ್ಮ ಮನೇಲಿ ಹೇಗೆ ಮಾಡ್ಕೊತಿದ್ದೀರಾ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೊಸ ಮಣ್ಣಿದು ನೋಡಿ, ಮಣ್ಣು ಸಿಕ್ತಂಗೆ ಕುಣ್ ಕುಪ್ಪಳಿಸ್ತಾ ಇದ್ದಾನೆ ಅಂತ ಹೇಳ್ಬೋದು.
ಕೆಲವೊಂದು ವೀಡಿಯೋಗಳು ಇನ್ನೂ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ ನನ್ನ ಕೈಯಲ್ಲಿ. ಅಂದರೆ ಸ್ವಲ್ಪ ಹಬ್ಬದ ಬ್ಯುಸಿ, ವೀಡಿಯೋಸ್ ಅಪ್ಲೋಡ್ ಮಾಡೋ ಬ್ಯುಸಿ, ಹಾಗೆ ಸ್ಟೋರೇಜ್ ಫುಲ್ ಆದಾಗ ಅದನ್ನು ಬೇರೆ ಆ ಕಡೆ ಈ ಕಡೆ ಲ್ಯಾಪ್ಟಾಪ್ಗೆ ಹಾಕೋದು ಅದು ಇದು ಮಾಡಿಕೊಂಡು, ಹಾಗಾಗಿ ಯಾವ್ಯಾವ ವೀಡಿಯೋ ಸಿಗ್ತೈತೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಮಣ್ಣೆಲ್ಲ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಳೋಣ. ಅಂದರೆ ಹಳೆ ಮಣ್ಣು ಹೊಸ ಮಣ್ಣು ಮಿಕ್ಸ್ ಆದರೆ ಶೀತ ಸ್ವಲ್ಪ ಸೆಟ್ ಆಗುತ್ತೆ ಕ್ಲೀನಾಗಿ. ಇದಂತೂ ತುಂಬಾ ಗೊಚ್ಚೆ ಎದೋಗಿತ್ತು ಅಂತ ಹೇಳ್ಬೋದು ಇದ್ರೊಳಗಡೆ ಮಣ್ಣು. ಅದಕ್ಕೆ ಇದನ್ನು ತೆಗೆದು ಸುರ್ಕೋತಾ ಇದ್ದೀವಿ. ತುಂಬಾ ಕಷ್ಟ ಆಯಿತು ಈ ಪಾಟಲ್ಲಿರೋದು. ಇವೆಲ್ಲ ಸ್ಪ್ರೇ ಮಿಷಿನ್ನು ಅಥವಾ ಸ್ಪ್ರೇಗೆ ಔಷಧಿ ತರ್ತಾರಲ್ಲ ಡ್ರಮ್ಗಳು ಚಿಕ್ಕ ಚಿಕ್ಕದು, ಅದರಿಂದ ಮಾಡ್ಕೊಂಡಿರೋಂತಹ ಪಾಟು. ಬಟ್ ಇದು ತುಂಬಾ ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲೂ ಕೂಡ ತುಂಬಾ ಕಷ್ಟ ಬೀಳ್ತಿತ್ತು, ಅದನ್ನೆಲ್ಲ ಕೈಯಲ್ಲೇ ಕಿತ್ಕೊಂಡ್ವಿ. ಎಷ್ಟು ಬಡಿತಾ ಇದ್ದಾನೆ ನೋಡಿ, ಮಣ್ಣು ಬಿಡ್ತಾನೆ ಇಲ್ಲ, ಅಂದರೆ ಶೀತ ಆಗಿ ಅಂಟ್ಕೊಬಿಟ್ಟಿದೆ ಒಳಗಡೆ ಪಾಟ್ ಒಳಗಡೆ. ಸರಿ, ಸ್ವಲ್ಪ ಹೊತ್ತು ಬಿಟ್ಟೆ ನೋಡೋಣ ಅಂತ ಇರೋ ಮಣ್ಣೆಲ್ಲ ಕಲಿಸ್ಕೊತಾ ಇದ್ದೀವಿ. ಮಣ್ಣೊಳಗಡೆ ಎರೆಹುಳ ಇದ್ದರೆ ತುಂಬಾ ಒಳ್ಳೆಯದು. ಅದಕ್ಕೆ ಎರೆಹುಳನ ರೈತನ ಮಿತ್ರ ಅಂತ ಕೂಡ ಹೇಳ್ತಾರೆ. ಯಾಕಂದರೆ ಮಣ್ಣನ್ನು ಮಣ್ಣೊಳಗಡೆ ಇದ್ದರೆ ಅದು ತುಂಬಾ ಚೆನ್ನಾಗಾಗುತ್ತೆ, ಮಣ್ಣನ್ನು ಚೆನ್ನಾಗಿ ಮಾಡುತ್ತೆ, ಗೊಬ್ಬರ ಮಾಡುತ್ತೆ. ಹಾಗಾಗಿ ನೋಡಿ, ಈ ಥರ ಕ್ಲೀನಾಗಿ ಈ ಥರ ಕ್ಲೀನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಧನಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಸ್ಪೆಷಲಾಗಿ ಕ್ಲೀನ್ ಮಾಡ್ಕೊಂಡಿದ್ದು ಅಂತ ಹೇಳ್ಬೋದು. ಹಾಗೆ ಒಂದು ಎರಡು ಮೂರು ಹೊಸ ಪಾಟ್ಗಳು ತಂದಿದ್ನಲ್ಲ, ಆ ಪಾಟ್ಗಳ ಕೆಳಗಡೆ ಎಲ್ಲ ತೂತ ಮಾಡ್ಕೊಳ್ಳೋಣ. ಅವರೇ ಮಾರಕ್ಕೆ ಕೊಟ್ಟಿರ್ತಾರೆ, ಅದನ್ನೆಲ್ಲ ತೂತ ಮಾಡಿಕೊಂಡ್ರೆ.
ನೀರು ಹಾಗೆ ನಿಂತು ಗಿಡ ಕೊಳ್ತು ಹೋಗೋದಿಲ್ಲ. ಇಬ್ಬರು ಸೇರಿಕೊಂಡು ಇವತ್ತು ಮುಗಿಸ್ಲೇಬೇಕು ಅಂತ ಎಲ್ಲನೂ ಅರೇಂಜ್ ಮಾಡ್ಕೊಂಡು ಮುಗಿಸ್ಕೋತಾ ಇದ್ದೀವಿ. ಪಾಪ ಅವನು ಅಷ್ಟೇ ತುಂಬಾ ಕೆಲಸ ಮಾಡಿಕೊಟ್ಟ ನನ್ನ ಮಗ. ಚಿಕ್ಕವನಾದರೂ ಎಲ್ಲ ಕೆಲಸಗಳಿಗೂ ಜೊತೆಯಾಗಿ ಸೇರ್ಕೋತಾನೆ ಪಾಪ. ಇದ್ರ ಫುಲ್ಲು ಮಣ್ಣನ್ನು ಕ್ಲೀನಾಗಿ ತುಂಬಿಸ್ಕೊತಾ ಇದ್ದೀನಿ. ಹಾಗೆ ಮೇಲೂ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಗಿಡಕ್ಕೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡ್ವಿ ತುಳಸಿ ಕಟ್ಟೆ. ಕೊನೆಗೂ ತುಳಸಿ ಗಿಡ ಬೇರೆ ಬೇರೆ ಗಿಡಗಳಿಗೆಲ್ಲ ಮಣ್ಣು ಹಾಕಿ ಪಾಟ್ನ ರೆಡಿ ಮಾಡಿದ್ವಿ. ನಾನು ತುಳಸಿ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಕಬ್ಬು, ಬಾಳೆಕಂದು, ಮಾವಿನ ಎಲೆ ಎಲ್ಲನೂ ಒಂದಿನ ಮುಂಚೆನೇ ತರಿಸಿಟ್ಕೊಂಡಿದ್ದೀನಿ. ಕಬ್ಬೆಲ್ಲ ಬೇಗ ಬಾಡೋಗ್ಬಿಡುತ್ತೆ ಅಂತ ಡ್ರಮ್ ಒಳಗಡೆ ಇರೋ ನೀರಿಗೆ ಹಾಕಿಟ್ಟಿದ್ದೀನಿ. ನಂತರ ನಾನು ಇಲ್ಲೊಂಚೂರು ಕಚಡ ಬೆಳೆದಿರೋದನ್ನೆಲ್ಲ ಕೈಯಲ್ಲೇ ಕಿತ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ವಾಟರ್ ಲಿಲ್ಲಿ ಗಿಡಗಳಂತೂ ತುಂಬಾ ಬೆಳೆದು ಬಿಟ್ಟಿದೆ. ಅದರಲ್ಲಿ ಬಿಡೋ ಹೂವಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಹೂ ಬಿಟ್ಟಿರುತ್ತೆ. ಬಟ್ ಏನಂದರೆ ಕಾಡು ಥರ ಕಾಣುತ್ತೆ, ಅಂದರೆ ಫುಲ್ಲು ಹಬ್ದಂಗಿರುತ್ತೆ. ಇಡೀ ಅಲ್ಲಿಂದ ಅಲ್ಲಿ ತನಕ ಫುಲ್ಲು ಗಿಡ ಇದ್ರಿಂದ ಗಾರ್ಡನಿಂದ ಆಚೆ ಎಲ್ಲ ಬೆಳೆದ್ಬಿಟ್ಟಿದೆ. ಅದಕ್ಕೆ ಬೇಡದಿರೋ ಎಕ್ಸ್ಟ್ರಾ ಗಿಡಗಳನ್ನೆಲ್ಲ ಕಿತ್ತಾಕೊಂಡಿದ್ದೀನಿ. ನನ್ನ ಮಗ ನೋಡಿ, ನಾನು ಗಿ ಹೂವಿನ ಗಿಡ ನೆಟ್ಟಿದ್ದೆ, ನನ್ನ ಮಗ ಮನೆ ಹತ್ರ ಗಾರ್ಡನಲ್ಲಿ ಕಾಫಿ ಗಿಡ ತಂದು ನೆಟ್ಕೊಂಡಿದ್ದಾನೆ. ಹಾಗೆ ಎಲ್ಲೂ ಒಂಚೂರು ತುಂಬಾ ಕಚಡ ಬೆಳೆದಿತ್ತು, ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಹಾಗೆ ಬೆಳೆದೇ ಬೆಳೆಯುತ್ತೆ, ಯಾಕಂದರೆ ಇಲ್ಲಿ ವಿಪರೀತ ಮಳೆ ಇರುತ್ತಲ್ಲ, ಹಾಗಾಗಿ ಮತ್ತೆ ಮತ್ತೆ ಕಾಡು ಬೆಳೀತಾನೆ ಇರುತ್ತೆ. ಕ್ಲೀನ್ ಮಾಡ್ಕೋತಾ ಇರಬೇಕು. ಹಾಗೆ ಇನ್ಸ್ಟಾಗ್ರಾಮಲ್ಲಿ Aishwarya Sridhar two thousand fourteen ಅನ್ನೋ ನನ್ನ ಮಿನಿ ವ್ಲಾಗ್ಸ್ ಬರುತ್ತೆ. ಪೇಜ್ ಇದೆ Aishwarya Sridhar two thousand fourteen. ಆ ಪೇಜನ್ನು ಫಾಲೋ ಮಾಡಿ, ಮಿನಿ ವ್ಲಾಗ್ಸನ್ನು ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪೇಜನ್ನು ಫಾಲೋ ಮಾಡಿ ಇನ್ನಷ್ಟು ಸಪೋರ್ಟ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ಐಶ್ವರ್ಯ ಐಶ್ವರ್ಯ ಅನ್ನೋ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಕೊನೆಗೂ ಮಣ್ಣೆಲ್ಲ ಹಾಕ್ಕೊಂಡಿದ್ವಲ್ಲ, ಇರೋ ಬರೋ ಮಣ್ಣೆಲ್ಲ ಕೆಳಗಡೆನೆ ಬಿದ್ದಿತ್ತು. ಕೊಚ್ಚೆ ಆಗೋಕ್ಕೆ ಮುಂಚೆ ಕ್ಲೀನಾಗಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಎಲ್ಲನೂ ಕಸ ಹೊಡೆದು ಇಲ್ಲಿ ಬೆಳೆದಿರೋ ಕಚಡ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ.
ಇದೆಲ್ಲ ಆದಮೇಲೆ ಇಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು, ಅಷ್ಟು ಕ್ಲೀನಾಗಿ ಕಾಣಿಸ್ತಿತ್ತು ಅಂತ ಹೇಳ್ಬೋದು. ಕೊನೆಗೆ ಫೈನಲ್ ಆಗಿದ್ದು ಈ ಕಡೆ ರೂಮಲ್ಲೇ ತುಳಸಿ ಕೂರಿಸ್ಕೊಳ್ಳೋಣ, ತುಳಸಿ ಗಿಡಕ್ಕೆ ಪೂಜೆ ಮಾಡೋಣ, ತುಳಸಿ ಮದುವೆ ಮಾಡೋಣ ಅಂತ. ಇಲ್ಲೇ ಅವಾಗವಾಗ ಬೇರೆಯವರು ಓಡಾಡ್ತಾ ಇರ್ತಾರೆ, ಬೇರೆ ಮನೆಗಳಿರೋದ್ರಿಂದ ಅದೊಂಥರ ದೇವರಿಗೆ ಮೈಲಿಗೆ ಆಗ್ಬೋದು ಅನ್ನೋ ಕಾರಣಕ್ಕೆ ಬೇಡಮ್ಮ ಒಳಗಡೆನೇ ಇಟ್ಬಿಡೋಣ ಅಂತ ನಾನು ನನ್ನ ಮಗನೂ ಮಾತಾಡ್ಕೊಂಡ್ವಿ. ಅವನು ಹಂಗೆ ಹೇಳ್ದ, ಆರಾಮಾಗಿ ಒಳಗಡೆ ಆದರೆ ಲೈಟಿಂಗ್ಸ್ ಎಲ್ಲ ಹಾಕೋಬಹುದು, ಹೊರಗಡೆ ಬೇಡ ಅಂತ. ಫೈನಲಿ ನಾನು ರೀಪಾಟ್ ಮಾಡ್ಕೊಂಡ್ಮೇಲೆ ಗಿಡ ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ ಅಂತ ತೋರಿಸ್ತಾ ಇದ್ದೀನಿ. ಇದೊಂದು ಪಾಟಿಗೆ ಮಣ್ಣು ಸ್ವಲ್ಪ ಕಡಿಮೆ ಅನಿಸ್ತು, ಮಣ್ಣು ಎತ್ತಿಟ್ಟಿದ್ದೀನಿ, ನನ್ನ ಮಗ ಎಲ್ಲ ಹಾಳು ಮಾಡ್ತಾನೆ ಅಂತ. ನೋಡಿ ಯಾವ ಥರ ಫಸಲು ಬಿಟ್ಟಿದೆ, ಗಾಂಧಾರಿ ಮೆಣಸು ಹೂ ಬಿಟ್ಟಿದೆ. ಇದೆಲ್ಲ ನಾಳೆ ಕ್ಲೀನಾಗಿ ಸ್ವಲ್ಪ ನೀರುಗಳನ್ನ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಇಲ್ಲ ಇವತ್ತೇ ಹಾಕ್ಬಿಟ್ರೆ ಒಂಥರ ಅಷ್ಟು ಚೆನ್ನಾಗಿರಲ್ಲ, ಇವತ್ತು ತಾನೇ ಸೆಟ್ ಮಾಡಿರೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.